ಕೃಷಿ ಅಂತ ಹೇಳಿದರೆ ಈಗ ಯುವ ತಲೆಮಾರು ಇದರಿಂದ ತುಂಬ ವಿಮುಖವಾಗ್ತಿದ್ದಾರೆ. ಕಾರಣ ಅಂತ ಹೇಳಿದರೆ ಅದಕ್ಕೆ ಬೇಕಾದ ಪೂರಕವಾದ ವ್ಯವಸ್ಥೆಗಳು ನಮ್ಮ ಸಮಾಜದಿಂದಾಗಲಿ ಅಥವಾ ಸರ್ಕಾರದಿಂದಾಗಲಿ ಸಿಕ್ಕುವುದೇ ಇಲ್ಲ. ಈ ತೊಂದರೆಯಿಂದಾಗಿ ಅದಕ್ಕೆ ಬರುವವರೇ ಇಲ್ಲ. ಯಾಕಂತ ಹೇಳಿದರೆ ಪೇಟೆಯ ವಾತಾವರಣಕ್ಕೆ ಹೊಂದಿಕೊಂಡು ಹೋಗುವಂಥದ್ದು ಹೆಚ್ಚಿಗೆ ಇರ್ತದೆ. ಯಾಕಂತ ಹೇಳಿದರೆ ಇದರಲ್ಲಿ ಅಷ್ಟೇನು ಶೈನಿಂಗ್ ಆಗಲಿಕ್ಕೆ ಆಗುದಿಲ್ಲ ಯಾರಿಗೂ. ಆದ್ದರಿಂದ ಈ ಶಿಕ್ಷಣದ ವ್ಯವಸ್ಥೆಯಲ್ಲೇ ಸ್ವಲ್ಪ ಬದಲಾವಣೆ ಆಗಬೇಕು. ಯಾಕಂತ ಹೇಳಿದರೆ ಶಿಕ್ಷಣ ಪದ್ಧತಿಯಲ್ಲೇ ಒಂದು ಕೃಷಿಯ ಬಗ್ಗೆ ಒಂದು ಪಠ್ಯ ಭಾಗ ಬರಬೇಕು, ಅದಕ್ಕೊಂದು ಗ್ರೇಸ್ ಮಾರ್ಕ್ ಕೊಡುವಂಥ ವ್ಯವಸ್ಥೆ ಬರಬೇಕು. ಆಗ ಚಿಕ್ಕಂದಿನಿಂದಲೇ ಮಕ್ಕಳಿಗೆ ಅದನ್ನೊಂದು ಕಲಿಯುವ ಅವಕಾಶ ಇರ್ತದೆ. ಈಗ ನಾವೆಲ್ಲ ಕಲ್ ಕಲಿಯುವಾಗಲೂ ಸಹ ಹಾಗೆ, ನಮಗೆ ಈಗ ಕಲಿತಿರೋ ಕಲಿತದ್ರಲ್ಲಿ ಸ್ವಲ್ಪ ಓದು ಬರಹ ಮತ್ತು ಸ್ವಲ್ಪ ಲೆಕ್ಕ ಇಂಥದ್ದೆಲ್ಲ ಮಾತ್ರ ಹೆಚ್ಚಿಗೆ ಪ್ರಯೋಜನಕ್ಕೆ ಬಂದಿದೆ ಹೊರತು ಉಳಿದದ್ದು ಯಾವುದು ಬರಲಿಲ್ಲ. ಉಳಿದದ್ದು ಈಗ ನಾವು ಹೀಗೆ ಕಲಿತದ್ದು ನಮಗೆ ಹೆಚ್ಚಿಗೆ ಪ್ರಯೋಜನಕ್ಕೆ ಬಂದಿರುವಂಥದ್ದು. ಹಾಗೂ ಶಿಕ್ಷಣದ ಭಾಗವಾಗಿ ಬರುವಾಗ ಅದು ಮಕ್ಕಳಿಗೆ ಒಂದು ಚಿಕ್ಕಂದಿನಿಂದ ಉತ್ತೇಜನ ಕೊಟ್ಟಾಗ್ತ ಹಾಗಾಗ್ತದೆ. ಮತ್ತು ಅವರು ಕಲಿತಷ್ಟು ತುಂಬ ಕಲಿತು ಒಂದು ವಿದ್ಯಾವಂತರಾದ ಮೇಲೆ ಪುನಃ ಈ ಕೃಷಿ ರಂಗಕ್ಕೆ ಬರ್ಬೋದು. ಇದರಲ್ಲಿ ಹೊಸ ಪ್ರಯೋಗಗಳನ್ನು ಮಾಡ್ಬೋದು, ಅವರಿಗೆ ಹೊಸ ಸಾಧ್ಯತೆಗಳು ತುಂಬ ಇರ್ತದೆ. ಮತ್ತು ಕೃಷಿ ಅಂತ ಹೇಳಿದರೆ ನಮಗೆ ಇದರಲ್ಲಿರುವಷ್ಟು ಸ್ವಾತಂತ್ರ್ಯ, ಸ್ವಾವಲಂಬನೆ ಯಾವ ಕ್ಷೇತ್ರದಲ್ಲಿಯೂ ಇಲ್ಲ. ಬೇರೆ ಯಾವುದೇ ಕ್ಷೇತ್ರಕ್ಕೆ ಹೋದರೂ ಅವರು ಮತ್ತೊಬ್ಬರ ಕೈಕೆಳಗೆ ದುಡಿಬೇಕಾಗ್ತದೆ. ನಾವೇ ಮಾಡುವಾಗ ನಮ್ಮದೇ ಆದ ಒಂದು ಸ್ವಾತಂತ್ರ್ಯ ಇರುವಾಗ ನಮಗೆ ಸಮಾಜದಲ್ಲಿ ಒಂದು ಉನ್ನತ ಸ್ಥಾನವನ್ನು ಗಳಿಸ್ಬೋದು, ನಮಗೂ ಇದರಲ್ಲಿ ಒಂದು ನೆಮ್ಮದಿಯಿಂದ ಜೀವನ ನಡೆಸ್ಬೋದು. ಜೀವನದಲ್ಲಿ ನಮಗೆ ನೆಮ್ಮದಿ ಬಹಳ ಮುಖ್ಯ. ಅದು ಈ ಕೃಷಿಯಿಂದ ತುಂಬ ಇದೆ ಅಂತ ನನ್ನ ಭಾವನೆ.